ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಆಸ್ತಿಗಾಗಿ ನಡೆದ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ. ಸ್ವಂತ ಅಣ್ಣನಿಂದಲೇ ತಂಗಿಯ ಕೊಲೆ ನಡೆದಿದೆ. ಈಶಪ್ಪ ಕ್ಯಾದಗಹಳ್ಳಿ ಎಂಬಾತನಿಂದ ಕೃತ್ಯ ನಡೆದಿದ್ದು, ಕೊಲೆಯಾದ ಮಹಿಳೆಯನ್ನ ಮೂವತ್ತೆರಡು ವರ್ಷದ ಕಾವ್ಯ ಎಂದು ಗುರುತಿಸಲಾಗಿದೆ. ತಂಗಿಯ ಕೊಲೆ ಮಾಡಿ ಪೊಲೀಸರಿಗೆ ಆರೋಪಿ ಈಶಪ್ಪ ಶರಣಾಗಿದ್ದಾನೆ. ಕಾವ್ಯ ಅನ್ಯಕೋಮಿನ ಯುವಕನ ಜೊತೆ ವಿವಾಹವಾಗಿದ್ರು. ಈ ಮೊದಲೇ ಮೂವತ್ತೇಳು ವರ್ಷದ ಪ್ರಶಾಂತ್ ಹಡಪದ್ ಅವರ ಜೊತೆ ವಿವಾಹವಾಗಿತ್ತು. ಬಳಿಕ ಆಸ್ತಿಗಾಗಿ ಅಣ್ಣನ ವಿರುದ್ಧ ಕೇಸ್ ದಾಖಲು ಮಾಡಲು ಕಾವ್ಯ ಮುಂದಾಗಿದ್ರು ಎನ್ನಲಾಗಿದೆ. ಆಸ್ತಿಗಾಗಿ ಅಣ್ಣ ತಂಗಿಯ ನಡುವೆ ವಾಗ್ವಾದ ನಡೆದಿದೆ. ವಾಗ್ವಾದ ವಿಕೋಪಕ್ಕೆ ತಿರುಗಿ ಮಾರಕಾಸ್ತ್ರಗಳಿಂದ ಅಣ್ಣ ತಂಗಿಯ ಕೊಲೆ ಮಾಡಿ ಆರೋಪಿ ಈಶಪ್ಪ ಪೊಲೀಸರಿಗೆ ಶರಣಾಗಿದ್ದಾನೆ. ಸ್ಥಳಕ್ಕೆ ಮುಂಡರಗಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಗದಗ ಜಿಲ್ಲೆಯ ಮುಂಡರಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಈ ಘಟನೆ ಬಳಿಕ ಗದಗ ಜಿಲ್ಲೆಯಲ್ಲಿ ಜನರು ಆತಂಕಕ್ಕೊಳಗಾಗಿದ್ದಾರೆ.